ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಾತಕದಲ್ಲಿ ಚಂದ್ರ ನೀಚ ಸ್ಥಾನದಲ್ಲಿದ್ದಾಗ ಅಥವಾ ಚಂದ್ರ ಮಹಾದಶ ನಡಿಬೇಕಾದ್ರೆ ಕೆಲವೊಂದು ಸಮಸ್ಯೆಗಳಿಗೆ ಬಲಿ ಆಗ್ತಾ ಇರ್ತಾರೆ ವ್ಯಕ್ತಿಗಳು. ಸೊ ಅಂತ ಸಂದರ್ಭದಲ್ಲಿ ಆ ವ್ಯಕ್ತಿಯ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ತುಂಬಾ ದುರ್ಬಲವಾಗಿರುತ್ತೆ, ಬೇಗ ಕೋಪ ಮಾಡ್ಕೊಳ್ತಾರೆ, ಮನಸ್ಸು ಚಂಚಲವಾಗಿರುತ್ತೆ, ನಿರ್ಧಾರ ತಗೊಳಕ್ ಆಗೋದಿಲ್ಲ, ಯಾವಾಗ್ಲೂ ಅಶಾಂತಿಯಿಂದ ಬಳಲ್ತಾ ಇರ್ತಾರೆ, ತಾಯಿಯ ಜೊತೆ ಒಂದು ಕಿರಿಕಿರಿಯನ್ನ ಅಥವಾ ಕೋಪವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ, ತಾಯಿ ಮಾತನ್ನು ಕೇಳೋದೇ ಇಲ್ಲ, ತಾಯಿ ಆಸ್ತಿ ಪಾಲಾಗೋದಿಲ್ಲ. ಈ ತರ ಎಷ್ಟೋ ಸಮಸ್ಯೆಗಳು ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ನಿರ್ಧಾರ ತಗೊಳಕ್ ಆಗೋದಿಲ್ಲ, ಸುಮ್ಮನೆ ಏಕಾಂಗಿಯಾಗಿರ್ಬೇಕು ಅಂತ ಅನ್ಸುತ್ತೆ, ಮನಸ್ಸು ಯಾವಾಗ್ಲೂ ವಿಚಲಿತವಾಗಿರುತ್ತೆ, ಅಥವಾ ಮನಸ್ಸಿನಲ್ಲಿ ಏನೋ ಗೊತ್ತಲ್ಲ, ಅಥವಾ ಏನ್ ಮಾಡ್ಬೇಕು ಅಂತ ಅನ್ಕೊಂಡು ಮಾಡಕ್ ಆಗೋದಿಲ್ಲ. ಈ ತರದೆಲ್ಲ ಸಮಸ್ಯೆಗಳು ಇದ್ದಾಗ ಚಂದ್ರನ ಅಂಶ ಅದ್ರ ಅವರಲ್ಲಿ ತುಂಬಾ ಕಡಿಮೆ ಇದೆ, ಅಥವಾ ಚಂದ್ರನ ಅನುಗ್ರಹ ಇಲ್ಲ, ಚಂದ್ರ ಜಾತಕದಲ್ಲಿ ದುರ್ಬಲನಾಗಿದ್ದಾನೆ ಅಂತ ತಿಳ್ಕೊಳ್ಬೇಕು. ಈ ತರದ ವ್ಯಕ್ತಿಗಳನ್ನ ಗಮನಿಸಿ, ಮನೆಯಲ್ಲೂ ಮಕ್ಕಳು ಅಥವಾ ಬೇರೆ ಯಾವುದೇ ವ್ಯಕ್ತಿಗಳು ಎಷ್ಟೇ ವಯಸ್ಸಾಗಿದ್ರೆ ಈ ತರ ನಡ್ಕೊಳ್ತಾ ಇದ್ದಾರೆ ಅನ್ನೋದಾದ್ರೆ, ತಾಯಿಯ ಪ್ರೀತಿ ಅವ್ರಿಗೆ ಸಿಗ್ತಾ ಇಲ್ಲ ಅನ್ನೋದಾದ್ರೆ, ಅಥವಾ ತಾಯಿಯ ಜೊತೆ ಕಿರಿಕಿರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಾದ್ರೆ, ಚಂದ್ರನನ್ನ ಶಾಂತಿ ಮಾಡ್ಕೊಳ್ಬೇಕು, ಸಬಲ ಮಾಡ್ಕೊಳ್ಬೇಕು, ಅವನ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಸೋಮವಾರ ಅನ್ನೋದು ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗೆ ಚಂದ್ರ ಮನಸ್ಸಿನ ಕಾರಕ, ದುಃಖ, ನೋವು ಇಂಥದ್ದೆಲ್ಲವನ್ನ ಉಂಟು ಮಾಡ್ತಕ್ಕಂಥದ್ದು, ಕೋಪ ಕ್ರೋಧವನ್ನ ಭರಿಸ್ತಕ್ಕಂಥದ್ದು, ಇದೆಲ್ಲ ಶಮನ ಆಗ್ಬೇಕು ಅಂತಂದ್ರೆ ಸೋಮವಾರಗಳಲ್ಲಿ ಪೌರ್ಣಮಿನಲ್ಲಿ ಚಂದ್ರನನ್ನ ಆರಾಧನೆ ಮಾಡ್ಕೊಳ್ಬೇಕು, ಚಂದ್ರನಿಗೆ ಅರ್ಘ್ಯವನ್ನ ಕೊಡ್ಬೇಕು, ಚಂದ್ರನಿಗೆ ಹಾಲನ್ನ ನೈವೇದ್ಯ ಮಾಡ್ಬೇಕು. ಸೋಮವಾರಗಳಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲಾಭಿಷೇಕ, ನೀರಾಭಿಷೇಕ ಅಂದ್ರೆ ರುದ್ರಾಭಿಷೇಕವನ್ನ ಮಾಡಿಸ್ಬೇಕು. ಹಾಗೆ ಬಿಳಿ ಪದಾರ್ಥಗಳನ್ನ ದಾನ ಮಾಡ್ಬೇಕು. ಅನ್ನದಾನವನ್ನ ನಿರ್ಗತಿಕರಿಗೆ ಅಂತ ಹೇಳ್ತೀವಿ, ಅನ್ನವನ್ನ ಪ್ರಸಾದವಾಗಿ ಕೊಡ್ಬೇಕು, ದೇವಸ್ಥಾನದಲ್ಲಿ ನೈವೇದ್ಯ ಮಾಡಿಸಿ ಅದನ್ನ ಹಂಚಬೇಕು. ಜೊತೆಗೆ ಸಕ್ಕರೆಯನ್ನ, ಬಿಳಿ ವಸ್ತುಗಳು ಏನೆಲ್ಲ ಇರುತ್ತೋ ಅದನ್ನ ದೇವಸ್ಥಾನದಲ್ಲಿ ಕೊಡ್ಬೇಕು, ಅಥವಾ ಯಾರಿಗೆ ಅಗತ್ಯ ಇರುತ್ತೋ ಅಂತವನ್ನ ಹುಡುಕಿ ಅಂತವ್ರಿಗೆ ಕೊಡ್ಬೇಕಾಗುತ್ತೆ. ಆಗ ಚಂದ್ರ ಸಮಾಧಾನವಾಗ್ತಾನೆ, ಚಂದ್ರ ಶಾಂತಿಯುತವಾಗ್ತಾನೆ, ಚಂದ್ರನಿಂದ ಆಶೀರ್ವಾದ ಸಿಗುತ್ತೆ. ಹಾಗೆ ಬಿಳಿ ಹೂಗಳಿಂದ ಚಂದ್ರನ ಆರಾಧನೆ ಮಾಡ್ಕೊಳ್ಬೇಕು, ಅಥವಾ ಸೋಮವಾರಗಳಲ್ಲಿ ಶಿವನ ಆರಾಧನೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಬಿಳಿಯ ವಸ್ತ್ರಗಳನ್ನ ಧರಿಸ್ಕೊಳ್ಬೇಕಾಗುತ್ತೆ. ನಂತರ ಸೋಮನ ಅಂದ್ರೆ ಚಂದ್ರನ ಮಂತ್ರವನ್ನ ಜಪ ಮಾಡ್ಬೇಕು, ಚಂದ್ರ ಗಾಯತ್ರಿ ಮಂತ್ರವನ್ನ ಜಪ ಮಾಡ್ಬೇಕು, ಅಥವಾ ಸರಳವಾಗಿ ಓಂ ಸೋಮ್ ಸೋಮಾಯ ನಮಃ ಅಂತ 108 ಬಾರಿ ಹೇಳ್ತಾ ಹೋಗ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಜಾತಕದಲ್ಲಿರ್ತಕ್ಕಂಥ ದುರ್ಬಲವಾದ ಚಂದ್ರ ಸಬಲ ಆಗ್ತಾನೆ. ಇನ್ನು ಸೋಮವಾರಗಳಲ್ಲಿ ಉಪವಾಸವನ್ನ ಮಾಡ್ಬೇಕು. ಆ ದಿನ ಬಿಳಿ ಪದಾರ್ಥಗಳನ್ನ ಮಾತ್ರ ಸೇವನೆ ಮಾಡ್ಬೇಕು, ಬಿಳಿ ಪದಾರ್ಥಗಳನ್ನ ದಾನ ಮಾಡ್ಬೇಕು. ಇನ್ನು ಬಿಳಿ ಪದಾರ್ಥದ ನೈವೇದ್ಯವನ್ನ ಮಾಡ್ಬೇಕಾಗುತ್ತೆ. ಹಾಲಿರ್ಬೋದು, ಮೊಸರು, ಸಕ್ಕರೆ, ಕಲ್ಲು ಸಕ್ಕರೆ, ಈ ತರದನ್ನ ನೈವೇದ್ಯ ಮಾಡ್ಬೇಕಾಗುತ್ತೆ. ಇನ್ನು ಶ್ರೀಗಂಧದ ಒಂದು ಪೇಸ್ಟ್ ಅನ್ನ ಅಥವಾ ಶ್ರೀಗಂಧವನ್ನ ಹಣೆಗೆ ಹಚ್ಕೊಳ್ಬೇಕು. ಇದರಿಂದ ಚಂದ್ರ ಶಾಂತವಾಗ್ತಾನೆ. ಇದೆಲ್ಲವೂ ಸಹ ಮನಸ್ಸಿಗೆ ಒಂದು ಆಹ್ಲಾದತೆಯನ್ನ ಕೊಡ್ತಕ್ಕಂಥದ್ದು, ಶಾಂತಿಯನ್ನ ಕೊಡ್ತಕ್ಕಂಥದ್ದು. ಇನ್ನು ಸೋಮವಾರಗಳಲ್ಲಿ ಅಥವಾ ಹುಣ್ಣಿಮೆಯಲ್ಲಿ ಲಲಿತಾ ಸಹಸ್ರನಾಮವನ್ನ ಹೇಳ್ಕೊಳ್ತಕ್ಕಂಥದ್ದು. ಚಂದ್ರನಿಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಸ್ತೋತ್ರ ಇದ್ರೂ ಸಹ ಅದನ್ನ ಪಠನೆ ಮಾಡೋದು, ಅಥವಾ ಶಿವ ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು, ಶಿವನಾಮ ಜಪವನ್ನ ಮಾಡ್ತಕ್ಕಂಥದ್ದು, ಅಥವಾ ಚಂದ್ರಶೇಖರ ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು ಮಾಡ್ಬೇಕಾಗುತ್ತೆ. ಇನ್ನು ಬೆಳ್ಳಿಯ ಲೋಟದಲ್ಲಿ ನೀರನ್ನ ಸೇವನೆ ಮಾಡ್ತಕ್ಕಂಥದ್ದು, ಅಥವಾ ಮುತ್ತುಗಳನ್ನ ಧರಿಸ್ಕೊಳ್ತಕ್ಕಂಥದ್ದು, ಮುತ್ತನ್ನ ದೇವರಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು, ಅಥವಾ ಬೆಳ್ಳಿಯನ್ನ ದಾನ ಮಾಡ್ತಕ್ಕಂಥದ್ದು, ಬಿಳಿ ಹಸುವಿಗೆ ಅಕ್ಕಿ ಮತ್ತು ಬಾಳೆಹಣ್ಣನ್ನ ಕೊಡ್ತಕ್ಕಂಥದ್ದು, ಈ ರೀತಿ ಯಾವುದನ್ನು ಮಾಡಿದ್ರು ಸಹ ಜಾತಕದಲ್ಲಿರ್ತಕ್ಕಂಥ ದುರ್ಬಲ ಚಂದ್ರ ಶಾಂತವಾಗ್ತಾನೆ. ಸಮತೋಲನದ ಜೀವನವನ್ನ ಮಾಡ್ಬೋದು. ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದ್ದಾಗ, ಅಶಾಂತಿ ತುಂಬಿಕೊಂಡಿದ್ದಾಗ, ಅಸಮಾಧಾನ ಇದ್ದಾಗ, ಕಿರಿಕಿರಿಯ ಬದುಕನ್ನು ಅನುಭವಿಸ್ತಾ ಇದ್ದಾಗ ಈ ದುಷ್ಪರಿಣಾಮಗಳನ್ನೆಲ್ಲ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಸೋಮವಾರಗಳಲ್ಲಿ ಈ ತರದ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕು. ಒಂದ್ಸಲ ನೀವು ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಯಾವ ಒಂದು ಸಮಸ್ಯೆ ಕಾಡ್ತಾ ಇದೆ, ಯಾರಿಗೆ ಏನ್ ತೊಂದರೆ ಆಗ್ತಾ ಇದೆ, ಯಾವ ರೀತಿಯ ಒಂದು ಮಾನಸಿಕ ಸ್ಥಿತಿ ಇದೆ ಮನೆಯಲ್ಲಿ ಎಲ್ಲರದು, ಎಲ್ಲವನ್ನ ನೋಡ್ಕೊಂಡು ಚಂದ್ರನ ಅಂಶ ಕಡಿಮೆ ಇದ್ರೆ, ದುರ್ಬಲ ಆಗಿದ್ರೆ ಅಂತವರೆಲ್ಲರೂ ಸಹ ಈ ರೀತಿ ಮಾಡ್ಕೊಳ್ಬೋದು. ಮತ್ತೆ ಯಾವ ಕಾರಣಕ್ಕೂ ಇಂತಹ ವ್ಯಕ್ತಿಗಳು ನದಿ ಹತ್ರ ಹೋಗೋದು, ನೀರಿನ ಹತ್ರ ಹೋಗೋದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಮನಸ್ಸು ಚಂಚಲ ಆಗ್ಬೇಕಾದ್ರೆ, ದುರ್ಬಲವಾಗಿದ್ದಾಗ ಏನ್ ಬೇಕಾದ್ರೂ ಆಗ್ಬಹುದು. ಅಂತಹ ಒಂದು ಕಠಿಣ ಪರಿಸ್ಥಿತಿಗಳನ್ನ ಎದುರಿಸುವಂತಹ ಒಂದು ಸಂದರ್ಭಗಳನ್ನ ಯಾವತ್ತು ತಂದ್ಕೊಳ್ಬಾರ್ದು. ಯಾಕಂದ್ರೆ ಮನುಷ್ಯನ್ಗೆ ನೋವು ಅನ್ನೋದು ಕಾಡುತ್ತೆ. ತುಂಬಾ ವಿಚಿತ್ರವಾದ ಒಂದು ಮಾನಸಿಕ ಸ್ಥಿತಿ ಇದ್ದಾಗ ಏನೋ ಒಂದ್ ಮಾಡ್ತಾ ಇರ್ತಾರೆ, ಹುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ. ಅಂತದನ್ನೆಲ್ಲವನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದಾದ್ರೆ ಈ ಸರಳ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡ್ತಕ್ಕಂಥದ್ದು ಇದೆಲ್ಲವೂ ಸಹ. ಜಾತಕದಲ್ಲಿ ಯಾವುದೇ ಒಂದು ಗ್ರಹ ದೋಷ ಇದ್ರೂ ಸಹ ಮಾನಸಿಕ ಸ್ಥೈರ್ಯ ಧೈರ್ಯ ಇದ್ದು ಸರಳವಾಗಿ ಈ ತರ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ರೆ ಅದೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಇರುತ್ತೆ. ಯಾವುದೇ ಗ್ರಹ ದೋಷದ ಒಂದು ದೋಷವನ್ನ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಯಾವ ದೇವರನ್ನ ಮುಖ್ಯವಾಗಿ ಆರಾಧನೆ ಮಾಡ್ಕೊಳ್ಬೇಕು ಅನ್ನೋದನ್ನ ಒಂದು ವಿಡಿಯೋ ಮಾಡಿದೀವಿ, ಅದನ್ನು ಸಹ ನೋಡಿ, ಅದ್ರಂತೆ ನೋಡ್ಬಿಟ್ಟು ಅದ್ರಂತೆ ವಿಚಾರ ಅರ್ಥ ಮಾಡ್ಕೊಂಡು ನಡ್ಕೊಂಡು ಗ್ರಹ ದೋಷಗಳನ್ನ ದೂರ ಮಾಡ್ಕೊಳ್ಬಹುದು. ಏಕೆ ದೊಡ್ಡ ದೊಡ್ಡ ಹೋಮ ಅಥವಾ ಹವನ ಮಾಡ್ಬೇಕು ಅಂತ ಏನು ಇರೋದಿಲ್ಲ. ಅದ್ರಲ್ಲಿ ನೋಡಿ ಆ ವಿಚಾರವನ್ನ ತಿಳ್ಕೊಳ್ಳಿ, ಅದರಂತೆ ನಡ್ಕೊಂಡು ಸರಳವಾಗಿ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ದೋಷಗಳನ್ನ ದೂರ ಮಾಡ್ಕೊಂಡು ಗ್ರಹ ದೋಷಗಳನ್ನ ದೂರ ಮಾಡ್ಕೊಂಡು ಸುಂದರವಾದ ಜೀವನವನ್ನ ಮಾಡಿ. ಪ್ರತಿಯೊಂದಕ್ಕೂ ದೊಡ್ಡ ದೊಡ್ಡ ಪರಿಹಾರ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಸಣ್ಣ ಸಣ್ಣದು ಮಾಡ್ಕೊಂಡಾಗ್ಲೂ ಸಹ ಅದನ್ನ ಶ್ರದ್ಧೆಯಿಂದ ನಂಬಿಕೆಯಿಂದ ಇಷ್ಟಪಟ್ಟು ಮಾಡ್ಕೊಂಡಾಗ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಅಮ್ಮನವರ ಕೃಪೆ ಇದು. ಆ ಲಲಿತಾ ಪರಮೇಶ್ವರಿ ಗುರುಗಳು ಎಲ್ಲರೂ ಸಹ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಬೇಕು ಅಂತ ಎಲ್ಲ ಕಡೆನೂ ಅವರು ಇರ್ತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾವ ಒಂದು ಸಮಸ್ಯೆನೂ ದೊಡ್ಡದಲ್ಲ, ಒಂದೊಂದು ಸಮಸ್ಯೆಗೂ ಒಂದೊಂದು ಕಷ್ಟಕ್ಕೂ ಪರಿಹಾರ ಇದೆ.
ಸಮಸ್ಯೆ ಇದೆ ಅಂದ್ರೆ ಪರಿಹಾರನೂ ಇರುತ್ತೆ. ನೋಡುವಂತಹ ಮನಸ್ಸು ಆಲೋಚನೆ ನಮ್ಮದಿರಬೇಕು. ಪರಿಹಾರ ಸಿಕ್ಕದಾಗ ಹಿಡ್ಕೊಂಡು ಸರಿ ಮಾಡ್ಕೊಂಡ್ಬಿಡ್ಬೇಕು.